Friends, good evening. ನಾನು ನಿಮ್ಮ ಪ್ರೀತಿಯ ಗೀತಾ ಜಗದೀಶ್, Raghavi ಫ್ಯಾಷನ್ಸಿಂದ. ಇವತ್ತಿನ ಈಗಿನ ಬ್ಲೌಸ್ ಕಲೆಕ್ಷನ್ ಆವಾಗಲೇ ಗೋಲ್ಡ್ ವರ್ಕಲ್ಲಿ ತೋರಿಸ್ದೆ. ಒಬ್ಬೊಬ್ಬರು ಗೋಲ್ಡ್ ವರ್ಕ್ ಬೇಡ, ಈಗ ಸಿಲ್ವರ್ ವರ್ಕಲ್ಲಿ ಸ್ಯಾರಿಗಳು ಬರ್ತಾಯಿದೆ. ಸಿಲ್ವರ್ ಬೀಡ್ಸಲ್ಲಿ, ಸಿಲ್ವರ್ ಮತ್ತು ಸಿಲ್ವರ್ ಬೀಡ್ಸಲ್ಲಿ ನಾ ವರ್ಕ್ ಮಾಡಿಸಿರುವಂಥದ್ದು ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ. ಇದು ಅಷ್ಟೇ ರೇಷ್ಮೆ ಬಟ್ಟೆ ಮೇಲೆ ಮಾಡಿಸಿರೋದು. ಯಾವ್ರಿಗೆ ಯಾವ ಸಾರಿ, ಇವಾಗ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಷ್ಟು ಟೈಮ್ ಸಿಗ್ತಾ ಇಲ್ಲ. ಸೊ ಶಾಪಲ್ಲಿ ತುಂಬ ಬ್ಯುಸಿ ಇರ್ತೀನಿ. ತುಂಬ ಕಸ್ಟಮರ್ ಬರೋದ್ರಿಂದ, ಆನ್ಲೈನ್ ಆರ್ಡ್ರುಗಳು ಇರೋದ್ರಿಂದ ವಿಡಿಯೋ ಮತ್ತು ಫೋಟೋ ಅಪ್ಲೋಡ್ ಮಾಡೋಕೆ ಆಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಸ್ಟಾಕ್ ಉಳಿದಿದ್ದನ್ನು ಸದ್ಯ ಫೋಟೋ ತೆಗೆದು ಹಾಕ್ತಾಯಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀನಿ ಇವಾಗ. ಇದರಲ್ಲೊಂದು ಪಿಂಕ್ ಇದೆ. ತುಂಬ ಕಲೆಕ್ಷನ್ ಹೋಗಿದೆ. ಮತ್ತು ನಿಮಗೆ ಬೇಕಂದರೆ ನಿಮ್ಮ ಯಾವುದೇ ರೇಷ್ಮೆ ಸ್ಯಾರಿಗಳಿಗೆ ವರ್ಕ್ ಬ್ಲೌಸ್ ಬೇಕಂದರೂ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮ್ಮ ಸ್ಯಾರಿನ ಕಳಿಸಿ, ಅದ್ರ ಯಾವ ಥರ ಬ್ಲೌಸ್ ಬೇಕಂದರೆ ನಾನು ನಿಮಗೆ ವ್ಯಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಅಷ್ಟೇ ಸಿಲ್ವರ್ ವರ್ಕಲ್ಲಿರುವಂಥದ್ದು. ಇವು ನಿಮಗೆ 1050ಯಲ್ಲಿ ಬೀಳ್ತವೆ. ಸಿಲ್ವರ್ ವರ್ಕಲ್ಲಿ ಏನೇನು ನೋಡಿರಲ್ಲ, ಇದು 1050.